ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಯೋ ವಿಪ್ರಲಂಭ ವಿಪರೀತಮತಿಪ್ರಭೂತವಾದಾನ್ನಿರಸ್ಯ ಕೃತವಾನ್ ಭುವಿ ತತ್ವವಾದಂ ಸರ್ವೇಶ್ವರೋ ಹರಿರಿತಿ ಪ್ರತಿಪಾದಯಂತಂ ಆನಂದತೀರ್ಥಮುನಿವರ್ಯಮಹಂ ನಮಾಮಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ದೂರ್ವೋಪಮಾಂ ತ್ರಿನೇತ್ರಾಂಚ ಶಂಖಚಕ್ರಸಮನ್ವಿತಾಂ ಶೂಲದರ್ಶನಸಂಯುಕ್ತಾಂ ಧ್ಯಾಯೇದ್ದುರ್ಗಾಮಭೀಷ್ಟದಾಂ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವನಿಮಗಾಃ ನಮಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ. ನಮಸ್ತುಭ್ಯಂ ಭೀಮಪ್ರಬಲತಮ ಕೃಷ್ಣೇಷ್ಟ ಭಗವನ್. ನಮಃ ಶ್ರೀಮನ್ಮಧ್ವಪ್ರದಿಶ ಸುದೃಶನ್ನೋ ಜಯ ಜಯ. ನಮೋ ವಸ್ತಾತ್ವಿಕಾ ದೇವಾ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವೇ ವಹಿ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾ ವಿಷ್ಣುಹೃದಯಾಸ್ತಾನ್ನಮಸ್ಯೇ ಗುರೂನ್ಮಮ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಭಾರತೀಯ ಸನಾತನ ಪರಂಪರೆಯಲ್ಲಿ ಸನಾತನ ಧರ್ಮದ ದಿವ್ಯ ಸ್ರೋತಸ್ಸಾದ ರಾಮಾಯಣವನ್ನು ನಾವು ಚಿಂತನೆ ಮಾಡಬೇಕು ಅಂತ ಆರಂಭ ಮಾಡಿದ್ದೇವೆ. ರಾಮಾಯಣದ ವೈಶಿಷ್ಟ್ಯ ಏನು, ರಾಮಾಯಣವನ್ನು ನಾವು ಏಕೆ ಅಧ್ಯಯನ ಮಾಡಬೇಕು ಇತ್ಯಾದಿಗಳನ್ನು ಬಹಳ ಸುಂದರವಾಗಿ ಪೂರ್ವ ಗ್ರಂಥಕಾರರು ನಮಗೆ ತೋರಿಸಿಕೊಟ್ಟಿದ್ದಾರೆ. ಮುಖ್ಯವಾಗಿ ಕಲಿಕಾಲದಲ್ಲಿ ನಾನಾ ರೀತಿಯ ಅಧರ್ಮ ಘಟನೆಗಳು ಸಂಭವಿಸಿಕೊಂಡು ಬರ್ತದೆ. ಜನರು ಪಾಪಕರ್ಮದಲ್ಲೇ ವಿಶೇಷ ಆಸಕ್ತಿಯನ್ನು ಪಡೆದುಕೊಂಡು ಪುಣ್ಯಕರ್ಮದಿಂದ ವಿಮುಖರಾಗತಕ್ಕಂತಹ ಸಂದರ್ಭ ಕಲಿಕಾಲದಲ್ಲಿ ಹೆಚ್ಚಿದೆ. ಇಂತಹ ಸಂದರ್ಭದಲ್ಲಿ ಧರ್ಮಪ್ರಜ್ಞೆಯನ್ನು, ಮಾನವ ಪ್ರಜ್ಞೆಯನ್ನು ಜಗತ್ತಿನಲ್ಲಿ ಉಳಿಸಿ ಬೆಳೆಸಲಿಕ್ಕೆ ಅಗತ್ಯವಾಗಿ ರಾಮಾಯಣದ ಅಧ್ಯಯನ ಬೇಕು. ಕಲಿಕಾಲದ ಸಂದರ್ಭವನ್ನು ಹೇಳ್ತಾ ಸ್ಕಾಂದ ಪುರಾಣ ಹೇಳ್ತಾ ಇದೆ, ಸ್ತ್ರೀಯ ಸ್ವಪೋಷಣಪರಾಹ ವೇಶ್ಯಾಚರಣ ತತ್ಪರಾಹ ಪತಿವಾಕ್ಯಮನಾದೃತ್ಯ ಸದಾನ್ಯಗೃಹತತ್ಪರಾಹ ದುಶ್ಶೀಲೇಷು ಕರಿಷ್ಯಂತಿ ಪುರುಷೇಷು ಸದಾ ಸ್ಪೃಹಾಂ. ಅಂದರೆ ಕಲಿಕಾಲದಲ್ಲಿ ಹೆಚ್ಚು ಧರ್ಮ ಕಡಿಮೆಯಾಗುವುದು, ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಸ್ತ್ರೀಯರು ಧರ್ಮಬಾಹಿರ ನಡತೆಯನ್ನು ಮೈಗೂಡಿಸಿಕೊಳ್ಳುವುದು. ಒಂದು ಮನೆಯಲ್ಲಿ ಸ್ತ್ರೀ ಒಳ್ಳೆಯ ರೀತಿಯಲ್ಲಿದ್ದರೆ ಇಡೀ ಮನೆ ಸುಸಂಪನ್ನವಾಗಿ ಒಳ್ಳೆಯ ರೀತಿಯಲ್ಲಿ ಬೆಳೆದುಕೊಂಡು ಬರ್ತದೆ. ಅದೇ ಒಂದು ಮನೆಯಲ್ಲಿ 10 ಜನರಲ್ಲಿ ಒಬ್ಬ ಸ್ತ್ರೀ ದಾರಿ ತಪ್ಪುವ ಸಂದರ್ಭ ಇದ್ದರೆ ಆ ಇಡೀ ಮನೆ ದಾರಿ ತಪ್ಪುವ ಸಂದರ್ಭವನ್ನು ಪಡ್ಕೊಳ್ತದೆ. ಯಾಕೆ ಅಂದರೆ ಯಾವುದೇ ಒಬ್ಬ ಪ್ರಪಂಚದಲ್ಲಿ ಹುಟ್ಟಿ ಬಂದ ವ್ಯಕ್ತಿಗೆ ಮೊದಲ ಗುರುವಿನ ಸ್ಥಾನದಲ್ಲಿ ಇರುವವಳು ತಾಯಿ. ತಾಯಿಯೇ ದಾರಿ ತಪ್ಪಿದಾಗ ನಾನು ದಾರಿ ತಪ್ಪಿದ್ದೇನೆ ಈ ರೀತಿ ಮನುಷ್ಯರು ಹೇಳಿಕೊಳ್ಳುವ ಸಂದರ್ಭ ಇಲ್ಲ. ಯಾಕಂದರೆ ಯಾರೂ ಕೂಡ ತನ್ನನ್ನು ತಾನು ಸಣ್ಣದು ಮಾಡಿ ತೋರಿಸಿಕೊಳ್ಳುವುದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಮನುಷ್ಯರು ನಾನು ಮಾಡಿದ್ದೇ ಸರಿ ಅನ್ನೋದನ್ನು ಪ್ರಪಂಚಕ್ಕೆ ತೋರಿಸಲಿಕ್ಕೆ ಅಥವಾ ಪ್ರಪಂಚವನ್ನು ಒಪ್ಪಿಸಲಿಕ್ಕೆ ಆ ಬಗ್ಗೆ ಪ್ರಯತ್ನಿಸ್ತಾ ಇರ್ತಾರೆ. ಅಂತಹದ್ರಲ್ಲಿ ಒಬ್ಬ ಸ್ತ್ರೀ ಧರ್ಮಬಾಹಿರಳಾಗಿ ನಡೆದರೆ ಅದರ ಪರಿಣಾಮ ಇಡೀ ಮನೆಯ ಮೇಲಾಗ್ತದೆ. ಮುಖ್ಯವಾಗಿ ಅವಳ ಮಕ್ಕಳು, ಆ ನಂತರದವರು, ಅವರೆಲ್ಲ ಈ ವ್ಯಕ್ತಿಯನ್ನು ನೋಡಿ ದಾರಿ ತಪ್ಪುವ ಸಂದರ್ಭ ಇರುತ್ತೆ. ಕಲಿಕಾಲದಲ್ಲಿ ಸ್ತ್ರೀಯರಲ್ಲಿ ಆಗತಕ್ಕಂಥ ವ್ಯತ್ಯಾಸ ಏನು ಅಂತೇಳಿದರೆ, ಸ್ತ್ರೀಯ ಸ್ವಪೋಷಣರತಃ. ಅಂದರೆ ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು ವಾಡಿಕೆ ಇದೆ, ತಾಯಿಯಾದವಳು ತಾನು ಅರೆಹೊಟ್ಟೆ ಇದ್ದಾದರೂ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ತಾಳೆ ಅನ್ನೋದು ನಮ್ಮ ಹಿಂದಿನ ಕಾಲದಿಂದ ಬಂದಿರತಕ್ಕಂಥ ಕ್ರಮ. ಸಾಮಾನ್ಯವಾಗಿ ಹೆಚ್ಚಿನ ತಾಯಿಯಂದಿರು ಹಾಗೆ ಇರ್ತಾರೆ. ಹಾಗಾಗಿ ಅವಳನ್ನು ತಾಯಿ ಅಂತ ನಾವು ಕರೆಯೋದು, ಅಮ್ಮ ಅಂತ ಕರೆಯೋದು ಅದಕ್ಕೋಸ್ಕರನೇ. ಆದರೆ ಕಲಿಕಾಲ ಮುಂದುವರಿತಾ ಮುಂದುವರಿತಾ ಹೋದ ಹಾಗೆ ಸ್ತ್ರೀಯರು ಮಕ್ಕಳನ್ನು ಪೋಷಣೆ ಮಾಡುವುದು ಅದರ ಬಗ್ಗೆ ಆಗಲಿ, ಹಿರಿಯರನ್ನು ಪೋಷಣೆ ಮಾಡುವ ಬಗ್ಗೆ ಆಗಲಿ, ಅಥವಾ ತನ್ನ ಗಂಡ ಅವನ ಪರಿವಾರದವರು ಅವರನ್ನು ಪೋಷಣೆ ಮಾಡುವ ಬಗ್ಗೆ ಆಗಲಿ ಆಲೋಚನೆ ಮಾಡದೆ ಕೇವಲ ತಾನು ಬೆಳೆದರೆ ಸಾಕು, ತಾನು ಉಳಿದರೆ ಸಾಕು ಅನ್ನುವ ಚಿಂತನೆಗೆ ಇಳಿದು ಬಿಡ್ತಾರಂತೆ. ಹೀಗಾಗಿ ಬಿಟ್ಟರೆ ಮನೆಯಲ್ಲಿ ಹಿರಿಯರು ಉಪವಾಸ ಇದ್ದು, ಗಂಡ ಅಣ್ಣ ತಮ್ಮಂದಿರು ಉಪವಾಸದಲ್ಲಿದ್ದು, ಮಕ್ಕಳು ಉಪವಾಸದಲ್ಲಿದ್ದು, ಈ ಸ್ತ್ರೀ ಆ ಮನೆಯಲ್ಲಿ ಇದ್ದೇನು ಇಲ್ಲದೇನು. ಹಾಗಾಗಿ ತಾಯಿ ದಾರಿ ತಪ್ಪುವ ಸಂದರ್ಭ ಕಲಿಕಾಲದಲ್ಲಿ ಹೆಚ್ಚು ಬರುವ ಸಂದರ್ಭ ಇರೋದರಿಂದ ಕಲಿಕಾಲದಲ್ಲಿ ಧರ್ಮಪ್ರಜ್ಞೆ ಹೆಚ್ಚಾಗಬೇಕು. ಧರ್ಮಪ್ರಜ್ಞೆ ಹೆಚ್ಚಾಗಬೇಕಾದರೆ ನಾವು ಯಾರ ಥರ ಇರಬೇಕು ಅಂದರೆ ರಾಮನ ತಾಯಿಯ ಥರ ನಾವಿರಬೇಕು ಹೊರತು ಕೈಕೇಯಿಯ ಸಖಿಯಾಗಿರತಕ್ಕಂತಹ ಮಂಥರೆಯ ಥರ ಅಥವಾ ರಾವಣನ ತಂಗಿಯಾದ ಶೂರ್ಪಣಖಿಯ ಥರ ನಾವು ಬದುಕಬಾರದು. ಈ ಮೌಲ್ಯಗಳನ್ನು ನಾವು ಬೆಳೆಸಿಕೊಳ್ಳಿಕ್ಕೆ, ತಿಳ್ಕೊಳ್ಳಿಕ್ಕೆ ಈ ರಾಮಾಯಣ ನಮಗೆ ಸಹಕಾರ ಮಾಡುತ್ತೆ. ಅದರ ಜೊತೆಗೆ ಈ ಸ್ತ್ರೀಯರು ದಾರಿ ತಪ್ಪಿದಾಗ ಇದರಿಂದ ಸಮಾಜ ಏನು ಹಾಳಾಗುವ ಸಂದರ್ಭ ಇದೆ, ಅಥವಾ ಧಾರ್ಮಿಕ ಪ್ರಜ್ಞೆಯಿಂದ ಸಮಾಜ ಹಿಂದೆ ಸರಿದಾಗ ಲೋಕದಲ್ಲಿ ಪುಣ್ಯಕರ್ಮ ಕಡಿಮೆಯಾಗಿ ಪಾಪಕರ್ಮ ಹೆಚ್ಚಾಗಿ ಈ ಲೋಕದ ಜನತೆಯ ಭಾರವನ್ನು ಭೂಮಿ ಸಹಿಸಿಕೊಳ್ಳಿಕ್ಕೆ ಕಷ್ಟ ಆಗುವ ಸಂದರ್ಭ ಹೇಗೆ ಬರುತ್ತೆ, ಇದನ್ನು ಪರಿಹಾರ ಮಾಡಿಕೊಳ್ಳಿಕ್ಕೋಸ್ಕರ ರಾಮಾಯಣವನ್ನು ನಾವು ಅಧ್ಯಯನ ಮಾಡಬೇಕು ಅನ್ನುವ ಅಂಶವನ್ನು ಸ್ಕಂದ ಪುರಾಣ ಹೇಳ್ತಾ ಇದೆ. ಸ್ತ್ರೀಯರು ತಮ್ಮನ್ನು ಪೋಷಣೆ ಮಾಡಿಕೊಳ್ಳುವುದು, ಜೊತೆಗೆ ವೇಶ್ಯಾಚರಣ ತತ್ಪರಾಹ, ಹೇಗೆ ಒಬ್ಬ ಕುಲೀನೆಯಾಗಿರತಕ್ಕಂಥ ಸ್ತ್ರೀ ತನ್ನ ಪತಿಯನ್ನು ಬಿಟ್ಟು ಬೇರೆಯವರ ಬಗ್ಗೆ ಕೆಟ್ಟ ಭಾವನೆಯಲ್ಲಿ ಬದುಕದೆ ಎಲ್ಲರನ್ನ ಅಣ್ಣ ತಮ್ಮಂದಿರಂತೆ ಕಾಣಲಿಕ್ಕೆ ಸಾಧ್ಯ ಇದೆಯೋ, ಆದರೆ ಈ ರೀತಿ ನೋಡದೆ ಎಲ್ಲ ತನ್ನ ಪುರುಷನ ಬಗ್ಗೆ ಯಾವ ರೀತಿಯ ಭಾವನೆಯನ್ನು ಒಬ್ಬ ಸ್ತ್ರೀ ಇಟ್ಟುಕೊಂಡಿದ್ದಾಳೋ ಅದೇ ರೀತಿಯ ದೈಹಿಕವಾದ ಆಕರ್ಷಣೆಯ ಭಾವನೆಯನ್ನು ಎಲ್ಲ ಪುರುಷರಲ್ಲಿ ಒಬ್ಬಳು ಸ್ತ್ರೀ ಇಟ್ಟುಕೊಂಡಳು ಅಂತಾದರೆ ಅವಳನ್ನು ನಾವು ಅವಳು ಕುಲೀನೆ ಎಂಬುದಾಗಿ ಅಥವಾ ಪತಿವ್ರತೆ ಎಂಬುದಾಗಿ ಅವಳನ್ನು ಕರೀಲಿಕ್ಕೆ ಸಾಧ್ಯ ಇಲ್ಲ. ಅವಳನ್ನು ವೇಶ್ಯಾಚರಣವುಳ್ಳವಳು ಅಂತ ನಾವು ಕರಿಬೇಕಾಗತ್ತೆ. ಅಂದರೆ ವೇಶ್ಯೆಯರು ದುಡ್ಡಿಗೋಸ್ಕರ ದಿನಕ್ಕೊಬ್ಬ ಪುರುಷನ ಜೊತೆಗೆ ತಾವು ಸಂಪರ್ಕ ಮಾಡುವಂತೆ ಬೇರೆ ಬೇರೆ ಪುರುಷರ ಬಗ್ಗೆ ಕಾಂಕ್ಷೆ ಇಟ್ಟುಕೊಂಡಿರ್ತಕ್ಕಂಥ ಸ್ತ್ರೀ ಅವಳು ಕುಲಟೆಯಾಗ್ತಾಳೆ ಅಂತ ಅಂತಹ ಮನಸ್ಥಿತಿಯನ್ನು ಕಲಿಯುಗ ಮುಂದೆ ಹೋದಂತೆ ಈ ಸ್ತ್ರೀಯರು ಪಡೀತಾರಂತೆ. ಆಮೇಲೆ ಪತಿವಾಕ್ಯ ಅನಾದೃತ್ಯ ಸದಾನ್ಯಗೃಹ ತತ್ಪರಾಹ. ಸಾಮಾನ್ಯವಾಗಿ ಪತಿ ಯಾವ ರೀತಿ ಮಾರ್ಗದರ್ಶನ ಮಾಡ್ತಾನೋ, ಗಂಡ ಯಾವ ರೀತಿ ಹೇಳ್ತಾನೋ ಆ ರೀತಿ ಸ್ತ್ರೀಯರು ಇರುವಂಥದ್ದು ಸ್ವಾಭಾವಿಕವಾದ ನಡತೆ. ಆದರೆ ಕಲಿಕಾಲದಲ್ಲಿ ಏನಾಗುತ್ತೆ ಅಂದರೆ, ಸ್ತ್ರೀಯರು ತಮ್ಮನ್ನು ತಾವು ಪೋಷಿಸಿಕೊಳ್ಳುವುದು ಮಾತ್ರ ಅಲ್ಲ, ಬೇರೊಬ್ಬರ ಬಗ್ಗೆ ಮನಸ್ಸನ್ನು ಇಟ್ಟುಕೊಳ್ಳುವುದು ಮಾತ್ರ ಅಲ್ಲ, ತನ್ನ ಗಂಡನನ್ನು ಕೂಡ ತಿರಸ್ಕಾರ ಮಾಡಿ ಎಲ್ಲೆಲ್ಲೋ ತಿರುಗಾಡ್ತಾ ಇರತಕ್ಕಂಥ ಪರಿಸ್ಥಿತಿಯನ್ನು ತಂದುಕೊಳ್ತಾರೆ. ಇಲ್ಲಿ ಪತಿವಾಕ್ಯ ಮನಾದೃತ್ಯ ಅಂತ ಹೇಳಿದರೆ ಮದುವೆಯಾಗಿ ತನ್ನನ್ನು ರಕ್ಷಣೆ ಮಾಡುವ ಗಂಡನನ್ನು ಅನಾದರಿಸ್ತಾಳೆ ಅಂತ ಮಾತ್ರ ಅಲ್ಲ, ಯಾರ್ಯಾರು ಬುದ್ಧಿವಾದ ಹೇಳಿದರೆ ನಾವು ಕೇಳಬೇಕು, ಆ ರೀತಿ ಬುದ್ಧಿವಾದ ಹೇಳುವ ಎಲ್ಲರನ್ನೂ ಅವಳು ಅನಾದರಣೆ ಮಾಡಿ ತನ್ನ ಮೂಗಿನ ನೇರಕ್ಕೆ ತಾನು ನಡಿಲಿಕ್ಕೆ ಆರಂಭ ಆಗ್ತಾಳೆ. ಇದರಿಂದ ಸಮಾಜಕ್ಕೆ ದೊಡ್ಡ ನಷ್ಟ ಆಗತ್ತೆ. ಒಬ್ಬ ಗಂಡು ಹುಡುಗ ಅವನು ದಾರಿ ತಪ್ಪಿದರೆ ಅವನೊಬ್ಬ ದಾರಿ ತಪ್ಪುತ್ತಾನೆ, ಆದರೆ ಒಬ್ಬಳು ಸ್ತ್ರೀ ದಾರಿ ತಪ್ಪಿದರೆ ಆವಾಗ ಇಡೀ ಮನೆ ದಾರಿ ತಪ್ಪುವ ಸಂದರ್ಭ ಇರುತ್ತೆ. ಈ ಮೊದಲು ನಾವು ನೋಡಿದಂತೆ ಎಲ್ಲ ಮಕ್ಕಳಿಗೂ ತಮ್ಮ ಜೀವನದಲ್ಲಿ ಅತ್ಯಂತ ಆಪ್ಯಾಯಮಾನವಾದ, ಅತ್ಯಂತ ವಿಶ್ವಸನೀಯವಾದ ಗುರು ಯಾರು ಅಂತ ಹೇಳಿದರೆ ಅದು ಮೊದಲು ತಾಯಿ. ತಾಯಿಯನ್ನು ನೋಡಿ ಮಕ್ಕಳು ಕಲಿತಾರೆ, ತಾಯಿ ಹೇಳಿದ್ದನ್ನು ಕೇಳಿ ಮಕ್ಕಳು ಕಲಿತಾರೆ. ಸಾಮಾನ್ಯವಾಗಿ ಎಲ್ಲ ಮಕ್ಕಳು ಕೂಡ ತಂದೆಯನ್ನಾದರೂ ಒಂದು ಹಂತದಲ್ಲಿ ತಿರಸ್ಕಾರ ಮಾಡಿಯಾರು, ಎದುರಿಗಲ್ಲದೆ ಇದ್ದರೂ ಮಾನಸಿಕವಾಗಿ ಆದರೂ ತಂದೆಯನ್ನಾದರೂ ತಿರಸ್ಕಾರ ಮಾಡಿಯಾರು. ಆದರೆ ಯಾವುದೇ ಮಕ್ಕಳು ತಾಯಿಯನ್ನು ತಿರಸ್ಕಾರ ಮಾಡೋದಿಲ್ಲ. ಅಂತಹ ತಾಯಿಯ ಸ್ಥಾನದಲ್ಲಿದ್ದವಳು ದಾರಿ ತಪ್ಪಿದರೆ, ಇಲ್ಲಿ ಸ್ತ್ರೀವಾದ ಪುರುಷವಾದ ಇದು ವಿಷಯ ಅಲ್ಲ. ಸ್ತ್ರೀವಾದ ಪುರುಷವಾದ ಇದೆಲ್ಲ ನಂತರ ನಮ್ಮ ಆಂಗ್ಲರಿಂದ ಬಂದ ಬಳುವಳಿ. ಮನೆ ಸರಿಯಾಗಿ ನಡಿಬೇಕಾದರೆ ಪುರುಷ ಅವನ ಜವಾಬ್ದಾರಿಯನ್ನು ನೋಡಿಕೊಳ್ಳಬೇಕು, ಸ್ತ್ರೀ ಅವಳ ಜವಾಬ್ದಾರಿಯನ್ನು ಅರಿತು ನಡಿಬೇಕು. ಆವಾಗ ಮಾತ್ರ ಒಂದು ಮನೆ ಸರಿಯಾಗಿರುತ್ತೆ. ಹೇಗೆ ಒಂದು ರಾಜ್ಯದಲ್ಲಿ ಶಾಸಕನಾಗಿರ್ತಕ್ಕಂತಹ ರಾಜ ಅವನು ಸರಿಯಾಗಿರಬೇಕು, ಆ ರಾಜನಿಗೆ ಕಾಲಕಾಲಕ್ಕೆ ಉಪದೇಶ ಮಾಡತಕ್ಕಂಥ ಮಂತ್ರಿಗಳು ಸರಿಯಾಗಿರಬೇಕು. ಒಂದು ದಾರಿ ತಪ್ಪಿದರೂ ರಾಜ್ಯ ನಷ್ಟವನ್ನು ಅನುಭವಿಸ್ತದೆ. ಹಾಗೆ ಮನೆಯಲ್ಲಿ ಯಜಮಾನನಾಗಿ ಅಥವಾ ಮನೆಯನ್ನು ನಡೆಸುವವನಾಗಿ, ಮನೆಗೆ ಬೇಕಾದ ಸೊತ್ತನ್ನು ಸಂಪಾದನೆ ಮಾಡುವವನಾಗಿ ಯಜಮಾನ ಸರಿ ಇರಬೇಕಾದ್ದು ಅನಿವಾರ್ಯ ಹೌದಾದರೂ ಕೂಡ, ಸಲಹಗಾರ ಅನ್ನತಕ್ಕಂತಹ ಪಟ್ಟದಲ್ಲಿರುವ ಆ ಯಜಮಾನನಿಗೆ ಸಲಹೆ ಮಾಡಬೇಕಾಗಿರುವ ಈ ತಾಯಿ ಅಥವಾ ಅವನ ಪತ್ನಿ ಅವಳು ಸರಿ ಇಲ್ಲದೆ ಹೋದರೆ ಆವಾಗ ಮನೆ, ಇಡೀ ಮನೆ ಅದು ಇಬ್ಬಾಗವಾಗಬಹುದು ಅಥವಾ ಹಾಳಾಗಿ ಹೋಗಬಹುದು. ಹಾಗಾಗಿ ಸ್ತ್ರೀಯರು ಯೋಗ್ಯ ಮಾರ್ಗದಲ್ಲಿ ನಡಿಬೇಕಾದು ಅದು ಮನೆಯ ದೃಷ್ಟಿಯಿಂದಾಗಲಿ, ಸಮಾಜದ ದೃಷ್ಟಿಯಿಂದಾಗಲಿ, ಧಾರ್ಮಿಕ ದೃಷ್ಟಿಯಿಂದಾಗಲಿ, ಪುಣ್ಯದ ದೃಷ್ಟಿಯಿಂದಾಗಲಿ ಅದು ಅತ್ಯಂತ ಅಗತ್ಯವಾದದ್ದು. ಆದರೆ ಕಲಿಕಾಲದಲ್ಲಿ ಸ್ತ್ರೀಯರು ಪತಿವಾಕ್ಯವನ್ನು ಅನಾದರಿಸಿ ತಮಗೆ ಯಾರೆಲ್ಲ ಉಪದೇಶಕರು ಅಥವಾ ಯಾರೆಲ್ಲ ಮಾರ್ಗದರ್ಶನ ಮಾಡಲಿಕ್ಕೆ ಸಾಧ್ಯ ಇದೆಯೋ ಅಂತಹ ಎಲ್ಲ ಹಿರಿಯರ ಮಾತನ್ನು ಅನಾದರಿಸಿ ಯಾರ್ಯಾರ್ದೋ ಮನೆಯಲ್ಲಿ ಹೋಗಿ ಕಾಲ ಕಳೆಯುವ ಪರಿಸ್ಥಿತಿ ಬರ್ತದೆ. ಆಮೇಲೆ ಯಾರು ಕೆಟ್ಟ ಕೆಟ್ಟ ನಡತೆಯಿಂದ ಜಗತ್ತಿನಲ್ಲಿ ತಮ್ಮ ಹೆಸರನ್ನು ಕೆಡಿಸಿಕೊಂಡಿದ್ದಾರೋ ಅಂತಹ ಪುರುಷರ ಜೊತೆಗೆ ತಿರುಗಾಡತಕ್ಕಂಥ ಸ್ವಭಾವ ಸ್ತ್ರೀಯರದ್ದಾಗತ್ತೆ. ಹೀಗಾದಾಗ ತಾಯಿಯ ಸ್ಥಾನದಲ್ಲಿ, ಗುರುವಿನ ಸ್ಥಾನದಲ್ಲಿ, ಅತ್ಯಂತ ವಿಶ್ವಸನೀಯ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಸ್ತ್ರೀ ಅವಳು ದಾರಿಯನ್ನು ಹಾಳು ಮಾಡಿಕೊಂಡ್ರೆ ಸಮಾಜ ಹಾಳಾಗತ್ತೆ. ಅಂತಹ ಸಂದರ್ಭದಲ್ಲಿ ಅಲ್ಲಿ ಘಟಿಸಿರ್ತಕ್ಕಂತಹ ಪಾಪಕ್ಕೆ ಪರಿಹಾರವಾಗಿ ರಾಮಾಯಣವನ್ನು ಒಳ್ಳೆ ರೀತಿಯಲ್ಲಿ ಅಧ್ಯಯನ ಮಾಡಬೇಕು. ಆಮೇಲೆ ಪುರುಷರು ಕೂಡ ಹಾಗೆ, ಅವರು ಕೂಡ ತಾವು ಧರ್ಮ ಮಾರ್ಗದಲ್ಲಿ ನಡಿಬೇಕು. ಈ ಒಂದು ಶೀಲ ಅನ್ನುವಂಥದ್ದು ಅದು ಕೇವಲ ಸ್ತ್ರೀಗೆ ಸಂಬಂಧಪಟ್ಟದ್ದು ಮಾತ್ರ ಅಲ್ಲ, ಪುರುಷರಿಗೂ ಸಂಬಂಧಪಟ್ಟಿದೆ. ಸ್ತ್ರೀ ಯಾವಾಗ ದಾರಿ ತಪ್ಪುತ್ತಾಳೆ ಅಂದರೆ, ಸ್ತ್ರೀ ದಾರಿ ತಪ್ಪುವುದಕ್ಕೆ ಪುರುಷ ಯಾವಾಗ ಅವನು ನೇರವಾಗಿ ಆಗಲಿ ಅಥವಾ ಪ್ರಚೋದಕನಾಗಿ ಆಗಲಿ ಅವನು ಕಾರಣನಾಗಿರುವ ಸಾಧ್ಯತೆ ಹೆಚ್ಚಿರ್ತದೆ. ಸ್ತ್ರೀ ಅವಳು ತಾನು ಯಾವ ರೀತಿ ಬದುಕಬೇಕು ಅಂತ ಒಂದು ಸಂಕಲ್ಪ ಇಟ್ಟುಕೊಂಡಿದ್ದಾಳೋ ಅಥವಾ ಯಾವ ರೀತಿ ಬದುಕಬೇಕು ಅಂತ ಅವಳ ಮನಸ್ಥಿತಿ ಇದೆಯೋ ಅದಕ್ಕೆ ಸರಿಯಾದ ಸಹಕಾರವನ್ನು ಪತಿಯಾಗಲಿ ಅಥವಾ ತಂದೆಯಾಗಲಿ ಅಥವಾ ಮಾರ್ಗದರ್ಶಕರಾಗಲಿ ಕೊಡದೆ ಹೋದಾಗ ಅವಳು ದಾರಿ ತಪ್ಪುವ ಸಾಧ್ಯತೆ ಸಹಜವಾಗಿದೆ. ಹಾಗಾಗಿ ಮಾರ್ಗದರ್ಶಕ ಸ್ಥಾನದಲ್ಲಿರುವ ಆ ಸ್ತ್ರೀಯನ್ನು ಸರಿಯಾದ ದಾರಿಯಲ್ಲಿ ನಡೆಸುವ ಹೊಣೆಗಾರಿಕೆಯನ್ನು ಹೊತ್ತಿರತಕ್ಕಂಥ ತಂದೆಯಾಗಲಿ ಅಥವಾ ಗಂಡನಾಗಲಿ ಅಥವಾ ಅಂತ್ಯಕಾಲದಲ್ಲಿ ಮುದಿತನದಲ್ಲಿ ಸಾಕಬೇಕಾಗಿರತಕ್ಕಂಥ ಮಕ್ಕಳಾಗಲಿ ಅವಳಿಗೆ ಬೇಕಾಗಿರತಕ್ಕಂಥ ಅನುಕೂಲತೆಯನ್ನು, ಅವಳಿಗೆ ಬೇಕಾಗಿರತಕ್ಕಂಥ ಒಂದು ಸಹಕಾರವನ್ನು ಮಾಡದೇ ಹೋದಾಗ ಆವಾಗ ಸ್ತ್ರೀ ದಾರಿ ತಪ್ಪುವ ಸಾಧ್ಯತೆ ಇದೆ. ಹಾಗಾಗಿ ಸಮಾನವಾದ ಜವಾಬ್ದಾರಿ ಸ್ತ್ರೀ ಮತ್ತು ಪುರುಷರಿಗೆ ಇಬ್ಬರಿಗೂ ಇದೆ. ಹಾಗೆ ಪುರುಷರು ದಾರಿ ತಪ್ಪುವ ಸಂದರ್ಭವನ್ನು ತುಂಬ ಕಲಿಕಾಲದಲ್ಲಿ ತಂದುಕೊಳ್ತಾರೆ. ಈ ರೀತಿ ಸ್ತ್ರೀ ಮತ್ತು ಪುರುಷರು ಇಬ್ಬರೂ ದಾರಿ ತಪ್ಪುವ ಸಂದರ್ಭವನ್ನು ತಂದುಕೊಂಡಾಗ ಇದರಿಂದ ಸಮಾಜ ಹಾಳಾಗಿ ಧರ್ಮ ಹ್ರಾಸ ಆಗುವ ಸಂದರ್ಭ ಬಂದಾಗ ಇದನ್ನು ಎತ್ತಿ ನಿಲ್ಲಿಸಲಿಕ್ಕೆ ರಾಮಾಯಣದ ಅಧ್ಯಯನ, ರಾಮಾಯಣದ ಪಾರಾಯಣ, ಪ್ರವಚನ ಇತ್ಯಾದಿಗಳು ನಡೆದುಕೊಂಡು ಬರಬೇಕು. ಈ ನಿಟ್ಟಿನಲ್ಲಿ ರಾಮಾಯಣದ ಚಿಂತನೆಯನ್ನು ಮತ್ತಷ್ಟು ನಾವು ಮುಂದುವರಿಸೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.